ಎಪ್ರಿಲ್ 29ರಂದು ಉಳ್ಳಾಲ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಬೃಹತ್ ರ್ಯಾಲಿ ಹಾಗೂ ಹಕ್ಕೊತ್ತಾಯ ಸಮಾವೇಶವನ್ನು ದೇರ್ಲಕಟ್ಟೆ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮಾವೇಶದ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಗೆ ಬಂದ ಎಲ್ಲ ಪತ್ರಕರ್ತ ಮಿತ್ರರನ್ನು ಸ್ವಾಗತಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಸಿಪಿಐಎಂ ಪಕ್ಷದ ಜಿಲ್ಲಾ ಸಮಿತಿ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದಂತಹ ಸುಕುಮಾರ್ ತೊಕ್ಕೋಟು ನಮ್ಮೊಂದಿಗಿದ್ದಾರೆ. ಅವರನ್ನು ನಾನು ತಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೇನೆ. ಸಿಪಿಐಎಂ ಪಕ್ಷದ ಹಿರಿಯ ಮುಖಂಡರಾದ ಕೃಷ್ಣಪ್ಪ ಸಾಲಿಯಾನ್ ನಮ್ಮೊಂದಿಗಿದ್ದಾರೆ. ಅವರನ್ನು ಸಹ ಸ್ವಾಗತಿಸುತ್ತೇನೆ. ಸಿಪಿಐಎಂ ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಸದಸ್ಯರಾದ ಶೇಖರ್ ಕುಂದರ್ ಇದ್ದಾರೆ. ಅವರನ್ನು ಸ್ವಾಗತಿಸುತ್ತಾ, ಸಿಪಿಐಎಂ ಪಕ್ಷದ ಮುಡಿಪು ವಲಯ ಸಮಿತಿ ಸದಸ್ಯರಾದಂತಹ ರಿಜ್ವಾನ್ ಅರೇಕಲ ನಮ್ಮೊಂದಿಗಿದ್ದಾರೆ. ಅವರನ್ನು ಸ್ವಾಗತಿಸುತ್ತಾ, ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಸಿಪಿಎಂ ಪಕ್ಷದ ಉಳ್ಳಾಲ ತಾಲೂಕು ಸಮಿತಿಯ ಕಾರ್ಯದರ್ಶಿಯಾದ ಸುನಿಲ್ ಕುಮಾರ್ ಬಜಾಲ್ ವಿವರಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ತೇನೆ.
ಪತ್ರಕರ್ತ ಮಿತ್ರರೇ, ಈಗ ತಾನೇ ಸ್ವಾಗತ ಮಾಡಿದವರು ರಫೀಕ್ ಹರೇಕಳ ಅವರು, ಸಿಪಿಎಂ ಮುಡಿಪು ವಲಯ ಸಮಿತಿಯ ಕಾರ್ಯದರ್ಶಿ. ಸ್ನೇಹಿತರೆ, ಎಪ್ರಿಲ್ 29ರಂದು ಉಳ್ಳಾಲ ತಾಲೂಕಿನ ಒಂದು ಸರ್ವಾಂಗೀಣ ಅಭಿವೃದ್ಧಿಗಾಗಿ, ಅದೇ ರೀತಿ ವಿವಿಧ ಜನವಿಭಾಗಗಳ ಹಲವಾರು ಪ್ರಶ್ನೆಗಳನ್ನು ಮುಂದಿಟ್ಟುಕೊಂಡು ಒಂದು ಬಾರಿ ದೊಡ್ಡ ರೀತಿಯ ಒಂದು ಕಾರ್ಯಕ್ರಮ, ಒಂದು ಬೃಹತ್ ರ್ಯಾಲಿ, ಹಕ್ಕೊತ್ತಾಯ ಸಮಾವೇಶ ದೇರ್ಲಕಟ್ಟೆ ಮೈದಾನದಲ್ಲಿ ನಡೆಯಲಿಕ್ಕಿದೆ. ಅದಕ್ಕೆ ಪೂರ್ವಭಾವಿಯಾಗಿ ದೇರ್ಲಕಟ್ಟೆಯ ಕೆಎಸ್ ಹೆಗ್ಡೆ ಆಸ್ಪತ್ರೆಯ ಜಂಕ್ಷನ್ ಮತ್ತು ನಾಟಕಲ್ ಜಂಕ್ಷನ್ನಿಂದ ಎರಡು ಬೃಹತ್ ರ್ಯಾಲಿಗಳು ನಡೆದು ಅದು ದೇರ್ಲಕಟ್ಟೆ ಮೈದಾನದಲ್ಲಿ ಸಮಾರೋಪಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ಸಿಪಿಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮುನೀರ್ ಕಾಟಿಪಳ್ಳ ಈ ಸಮಾವೇಶವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಭಾಷಣಕಾರರಾಗಿ ಸಿಪಿಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಕೆ ಯಾದವ್ ಶೆಟ್ಟಿ ಅವರು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಪಕ್ಷದ ಜಿಲ್ಲಾ ಮುಖಂಡರು, ಉಳ್ಳಾಲ ವಲಯ ಮತ್ತು ಮುಡಿಪು ವಲಯದ ಮುಖಂಡರುಗಳು ಎಲ್ಲ ಭಾಗವಹಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಬಹಳ ಸ್ಪಷ್ಟ ಇದೆ. ನೋಡಿ, ನಮ್ಮ ಉಳ್ಳಾಲ ತಾಲೂಕು ರಚನೆಯಾಗಿ 5 ವರ್ಷ ಕಳೀತಾ ಬಂತು. ಈ 5 ವರ್ಷಗಳನ್ನು ನೋಡುವಾಗ ಇಲ್ಲಿ ಯಾವುದೇ ರೀತಿಯಾದಂಥ ಜನರ ಮೂಲಭೂತ ಪ್ರಶ್ನೆಗಳು ಈಡೇರಿ ಆಗಿಲ್ಲ. ಮುಖ್ಯವಾಗಿ ನಮಗೆ ಉಳ್ಳಾಲ ತಾಲೂಕಿಗೆ ಒಂದು ತಾಲೂಕು ಕಚೇರಿ ಅಂತ ಬೇಕು, ಮಿನಿ ವಿಧಾನಸೌಧ. ಇವತ್ತು ಸಣ್ಣ ಪುಟ್ಟ ಕೆಲಸಗಳಿಗೂ ಕೂಡ ಉಳ್ಳಾಲ ತಾಲೂಕಿನ ಜನ ಪರದಾಡತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಮಿನಿ ವಿಧಾನಸೌಧ ಬೇಕು, ಎಲ್ಲ ಇಲಾಖೆಗಳು ಎಲ್ಲ ಒಂದೇ ಅಡಿಯ ಬಿಲ್ಡಿಂಗ್ನಲ್ಲಿ ಕಟ್ಟಡದಲ್ಲಿ ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಿನಿ ವಿಧಾನಸೌಧ ಬೇಕು ಅಂತಕ್ಕಂಥದ್ದು ಕಳೆದ 4-5 ವರ್ಷಗಳಲ್ಲಿ ಅದು ಇನ್ನೂ ಕೂಡ ಅದರ ಬಗ್ಗೆ ಯಾವುದೇ ಚಕಾರ ಶಬ್ದ ಇಲ್ಲ. ಇದು ಬಹಳ ಮುಖ್ಯವಾಗಿ ಇದೆ ನಮ್ಮ ಬೇಡಿಕೆ. ಅದರ ಜೊತೆಗೆ ಇವತ್ತು ಉಳ್ಳಾಲ ತಾಲೂಕಿಗೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿದಾಗ ಎಲ್ಲ ತಾಲೂಕು ಕೂಡ ಸರ್ಕಾರಿ ಆಸ್ಪತ್ರೆ ಇದೆ. ನಮ್ಮ ಉಳ್ಳಾಲಕ್ಕೂ ಕೂಡ ಒಂದು ತಾಲೂಕು ಸರ್ಕಾರಿ ಆಸ್ಪತ್ರೆ ಬೇಕು ಅಂತಕ್ಕಂಥ ಒಂದು ನಮ್ಮ ಡಿಮಾಂಡ್ಸ್ ಇದೆ. ಅದೇ ರೀತಿ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಡವರು ನಿವೇಶನ ರೈತರಿದ್ದಾರೆ. ಅದು ಗ್ರಾಮ ಪಂಚಾಯತ್ನಲ್ಲೂ ಕೂಡ ನೂರಾರು ಸಂಖ್ಯೆಯಲ್ಲಿ ಅರ್ಜಿ ಕೊಟ್ಟಿದ್ದಾರೆ, ಇವತ್ತಿನವರೆಗೂ ಅದು ಏನು ಅಂತ ಆಗಲಿಲ್ಲ. ಅದೇ ರೀತಿ ಉಳ್ಳಾಲ ನಗರಸಭೆ, ಅದೇ ರೀತಿ ಸೋಮೇಶ್ವರ ಪುರಸಭೆ, ಕೋಟೆಕಾರ ಪಟ್ಟಣ ಪಂಚಾಯತ್, ಹೀಗೆ ಎಲ್ಲ ಕಡೆಗಳಲ್ಲೂ ಕೂಡ ನಿವೇಶನ ರೈತರು ನಮಗೊಂದು ತುಂಡು ಭೂಮಿ ಕೊಡಿ ಅಂತ ಹೇಳಿ ಅರ್ಜಿ ಕೊಟ್ಟು ಹಲವಾರು ವರ್ಷಗಳು ಸಂದಿದೆ. ಎಲ್ಲಿಯವರೆಗೆ ಅಂದ್ರೆ ನಿವೇಶನ ರೈತರ ಪಟ್ಟಿಯನ್ನೇ ಮಾಡಿಲ್ಲ. ಮಾತ್ರವಲ್ಲ, ಅಲ್ಲಿ ಅವರಿಗೆ ಜಾಗವನ್ನು ಕೂಡ ಕಾದಿರಿಸಿಲ್ಲ. ಇಂಥ ಸಮಸ್ಯೆಗಳಿದೆ. ಅದೇ ರೀತಿ ಇಲ್ಲಿ ನಮ್ಮ ತಾಲೂಕಿನಲ್ಲಿ ಬಹಳ ಇನ್ನೊಂದು ದೊಡ್ಡ ಸಮಸ್ಯೆ ಕೃಷಿ ಭೂಮಿಯನ್ನು ಉಳಿಸ್ಬೇಕಂತಕ್ಕಂಥ. ಇವತ್ತು ಏನಾಗ್ತಾ ಇದೆ, ಕೃಷಿ ಭೂಮಿಗಳು ಇವತ್ತು ಮತ್ತೆ ಇವತ್ತು ಅದನ್ನ ಬೇರೆ ಬೇರೆ ರೀತಿಯ ತಂತ್ರಗಾರಿಕೆಯಿಂದ ಜನರ ಕೈಯಿಂದ, ರೈತರಿಂದ ಅದನ್ನ ಅವರ ಕೈಯಿಂದ ಕಸಿದುಕೊಂಡು ಇವತ್ತು ಬೇರೆ ಬೇರೆ ಯೋಜನೆಗಳನ್ನು ಮಾಡ್ತಕ್ಕಂಥ ಆಗ್ತದೆ. ಬಹಳ ಮುಖ್ಯವಾಗಿ ಅಂಬ್ಲಮೊಗೆರು, ಮುನ್ನೂರು, ಬೆಲ್ಮ ಗ್ರಾಮಗಳಲ್ಲಿ ಇವತ್ತು ನೂರಾರು ಎಕರೆ ಭೂಮಿಗಳು ರೈತರಿಂದ ನವ ಭೂಮಾಲಕರಿಗೆ ಇವತ್ತು ಕೈವಶವಾಗಿದೆ. ಆದ್ದರಿಂದ ಇವತ್ತು ಕೃಷಿ ಭೂಮಿಯನ್ನು ಉಳಿಸ್ತಕ್ಕಂಥದ್ದು, ರೈತರ ಬದುಕನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೂಡ ಬಹಳ ಮುಖ್ಯ ವಿಚಾರಗಳಿದೆ. ಅದೇ ರೀತಿ ಇವತ್ತು ಕುಡಿಯುವ ನೀರಿನ 24x7 ನೀರು ಸಿಗುತ್ತೆ ಅಂತಕ್ಕಂಥ ಹೇಳಿ ತುಂಬಾ ವರ್ಷಗಳಾಯ್ತು. ಆದ್ರೆ ಇವತ್ತು ನಮ್ಮ ಉಳ್ಳಾಲ ತಾಲೂಕು ನಿಜವಾಗಿಯೂ ಕೂಡ ಅತ್ಯಂತ ಸುಂದರವಾದಂಥ ಒಂದು ತಾಲೂಕಿದು. ಯಾಕಂದ್ರೆ ಒಂದು ಕಡೆ ಸಮುದ್ರ ಇದೆ, ಮತ್ತೊಂದು ಕಡೆ ನದಿ ಇದೆ, ಮಧ್ಯದಲ್ಲಿ ಇರ್ತಕ್ಕಂಥದ್ದು ನಮ್ಮ ಉಳ್ಳಾಲ ತಾಲೂಕು. ಆದ್ರೆ ಇಲ್ಲಿನ ಜನನು ಕುಡಿಯುವ ನೀರಿಗಾಗಿ ಪರದಾಡತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಅದರ ಜೊತೆಗೆ ಇವತ್ತು ಶಿಕ್ಷಣದ ಪ್ರಶ್ನೆ, ಇಲ್ಲಿನ ಪ್ರೈಮರಿ ಶಾಲೆ ಅದು ಹೈಸ್ಕೂಲ್ ಆಗಿ ಪರಿವರ್ತನೆ ಆಗಬೇಕು, ಹೈಸ್ಕೂಲ್ನಿಂದ ಅದು PUC ಬರಬೇಕು, PUC ಇಂದ ಡಿಗ್ರಿ ಆಗಬೇಕು, ಮೇಲ್ದರ್ಜೆಗೆ ಏರ್ಬೇಕಂತಕ್ಕಂಥ ಪ್ರಶ್ನೆ ಅದು ಕೂಡ ಇವತ್ತು ಯಾವುದು ಆಗ್ಲಿಲ್ಲ. ಅದರ ಜೊತೆಗೆ ಇವತ್ತು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ನ ಪ್ರಶ್ನೆ ಬಂದಾಗ ಉಳ್ಳಾಲ ತಾಲೂಕಿನಲ್ಲಿ ಇವತ್ತು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು. ಇಲ್ಲಿನ ಬಡವರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಕೂಡ ಶಿಕ್ಷಣವನ್ನು ಪಡೆಯಲಿಕ್ಕೆ ಸಾಧ್ಯತೆ ಆಗ್ಬೇಕಂತಕ್ಕಂಥದ್ದು. ಇನ್ನೊಂದು ಬಹಳ ಪ್ರಮುಖವಾದಂಥ ವಿಚಾರ, ಇವತ್ತು ಉಳ್ಳಾಲ ತಾಲೂಕಿನ ಯುವ ಜನರಿಗೆ ಉದ್ಯೋಗ ಬೇಕು ಅಂತಕ್ಕಂಥ ಪ್ರಶ್ನೆ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಯುವ ಜನರಿದ್ದಾರೆ, ಅವರಿಗೆ ಉದ್ಯೋಗ ಕೊಡುವ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಒಂದು ವ್ಯವಸ್ಥೆ ನಮ್ಮ ಉಳ್ಳಾಲ ತಾಲೂಕಿನಲ್ಲಿಲ್ಲ. ಅದೇ ರೀತಿ ಆರೋಗ್ಯದ ಪ್ರಶ್ನೆಗಳು ಕೂಡ ಇದೆ. ಹೀಗೆ ಅನೇಕ ರೀತಿಯಾದಂತಹ ಬೇಡಿಕೆಗಳನ್ನು ನಾವಿಟ್ಟಿದ್ದೇವೆ. ಮುಖ್ಯವಾಗಿ ಇನ್ನೊಂದು ನೋಡಿ, ಉಳ್ಳಾಲ ತಾಲೂಕಿಗೆ ನ್ಯಾಯಾಲಯ ಇಲ್ಲ.
ಎಲ್ಲ ತಾಲೂಕಿನಲ್ಲೂ ಕೂಡ ತಾಲೂಕು ನ್ಯಾಯಾಲಯ ಅಂತ ಇದೆ, ಇಲ್ಲಿಯೂ ಕೂಡ ಒಂದು ತಾಲೂಕು ನ್ಯಾಯಾಲಯ ಆಗಬೇಕು. ಅದರ ಜೊತೆಗೆ ಸಬ್ ರಿಜಿಸ್ಟರ್ ಆಫೀಸ್ ಕಚೇರಿ, ಆ ಸಬ್ ರಿಜಿಸ್ಟರ್ ಕಚೇರಿನೂ ಕೂಡ ಇಲ್ಲಿ ಬರಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಕೂಡ ನಾವು ಇಟ್ಟಿದ್ದೇವೆ. ಅದರ ಜೊತೆಗೆ ಇವತ್ತು ಉಳ್ಳಾಲದಲ್ಲಿ ಬರೀ ದೊಡ್ಡ ಮಟ್ಟದಲ್ಲಿ ಮರಳುಗಾರಿಕೆ ನಡೀತಾ ಇದೆ. ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಳ್ಳಾಲ ತಾಲೂಕಿನಲ್ಲಿ ಆಗುವಷ್ಟು ಅಕ್ರಮ ಮರಳುಗಾರಿಕೆ ಬೇರೆ ಎಲ್ಲೂ ಆಗ್ತಾ ಇಲ್ಲ. ಇದನ್ನು ತಡೆಗಟ್ಟಲಿಕ್ಕೆ ಸಾಧ್ಯತೆ ಆಗಬೇಕು. ಅದೇ ರೀತಿ ನಮ್ಮ ಮುಡಿಪು ಭಾಗದಲ್ಲಿ ಮಣ್ಣು ಇವತ್ತು ವಿದೇಶಕ್ಕೆ ಹೋಗ್ತಕ್ಕಂಥದ್ದು ಒಂದು ಅಪಾಯಕಾರಿ ಲಕ್ಷಣಗಳು ನಮ್ಮ ಇದೆ. ಇಂಥ ಸಂದರ್ಭದಲ್ಲಿ ಇಲ್ಲಿನ ನೆಲ ಜಲ ಎಲ್ಲವನ್ನು ಕೂಡ ರಕ್ಷಣೆ ಮಾಡಲಿಕ್ಕೆ ಸಾಧ್ಯತೆ ಆಗಬೇಕು. ಅದೇ ರೀತಿ ಇವತ್ತು ಉಳ್ಳಾಲ ತಾಲೂಕಿನಲ್ಲಿ ನಾನು ಆಗ್ಲೇ ಹೇಳಿದಾಗ 3 ನಗರ ಪ್ರದೇಶಗಳಿದೆ. ಇಲ್ಲಿ ವಿಪರೀತವಾದಂಥ ತೆರಿಗೆ, ಸ್ವಯಂ ಘೋಷಿತ ಆಸ್ತಿ ತೆರಿಗೆಯನ್ನ ಜಾಸ್ತಿ ಮಾಡಿದ್ದಾರೆ. ತಮ್ಗೆ ಈಗಾಗಲೇ ಗೊತ್ತಿದೆ, ನಮ್ಮ ಸೋಮೇಶ್ವರ ಪುರಸಭೆಯಲ್ಲಿ 3% ತೆರಿಗೆಯನ್ನ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಸರಿಸುಮಾರು ಒಂದೊಂದು ಮನೆಗೆ ಈಗ 4,000, 5,000, 6,000 ಸಾಮಾನ್ಯ ಜನ ಆಸ್ತಿ ತೆರಿಗೆಯನ್ನ ಕಟ್ಟತಕ್ಕಂಥ ಪರಿಸ್ಥಿತಿ ಬಂದಿದೆ. ಈ ರೀತಿಯಾದಂಥ ಸಮಸ್ಯೆಗಳಿದೆ. ಅದೇ ರೀತಿ ತ್ಯಾಜ್ಯ ವಿಲೇವಾರಿ, ಇಡೀ ತಾಲೂಕಿನಲ್ಲಿ ಒಂದು ಕರೆಕ್ಟ್ ಆದಂತ ಒಂದು ತ್ಯಾಜ್ಯ ವಿಲೇವಾರಿಗೆ ಒಂದು ವ್ಯವಸ್ಥೆ ಇಲ್ಲ. ಅದೇ ರೀತಿ ಡ್ರೈನೇಜ್ ಸಿಸ್ಟಮ್, ಇವತ್ತೊಂದು ಒಳಚರಂಡಿಗಾಗಿ ಎಷ್ಟು ಹಣ ಬಂದಿದೆ. ಉದಾಹರಣೆಗೆ ಉಳ್ಳಾಲ ನಗರಸಭೆ ಸಾವಿರಾರು ಕೋಟಿ ರೂಪಾಯಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿನಿಂದ ಹಣ ತಂದು ಇಲ್ಲಿ ಒಂದು ಡ್ರೈನೇಜ್ ಸಿಸ್ಟಮ್ ಅನ್ನ ಮಾಡ್ಲಿಕ್ಕೆ ಇವತ್ತಿನವರೆಗೂ ಸಾಧ್ಯತೆ ಆಗಿಲ್ಲ. ಇಡೀ ಉಳ್ಳಾಲ ನಗರಸಭೆ ವ್ಯಾಪ್ತಿ, ಅದೇ ರೀತಿ ಸೋಮೇಶ್ವರ ಪುರಸಭೆ, ಕೋಟೆಕಾರ ಪಟ್ಟಣ ಎಲ್ಲ ಕಡೆಗಳಲ್ಲಿ ನೋಡುವಾಗ ಡ್ರೈನೇಜ್ ಸಿಸ್ಟಮ್ ಇಲ್ಲ. ಇದರಿಂದಾಗಿ ಎಷ್ಟೋ ಅಪಾರ್ಟ್ಮೆಂಟ್ಗಳು, ದೊಡ್ಡ ದೊಡ್ಡ ಕಟ್ಟಡಗಳು ನಿರ್ಮಾಣ ಆಗಿದೆ, ಅಲ್ಲಿ ಜನ ಬರ್ತಾ ಇಲ್ಲ, ಯಾಕಂದ್ರೆ ಡ್ರೈನೇಜ್ ಸಿಸ್ಟಮ್ ಇಲ್ಲ, ಬೇರೆ ಬೇರೆ ರೀತಿಯಾದಂತ ಸಮಸ್ಯೆಗಳು ಇದೆ. ಆದ್ರಿಂದ ನಾವು ಹೇಳುವಂಥದ್ದು ಇಂಥ ಎಲ್ಲ ಪ್ರಶ್ನೆಗಳನ್ನ ಒಂದು ಪರಿಹರಿಸಲಿಕ್ಕೆ ಸಾಧ್ಯತೆ ಆಗಬೇಕು. ಒಂದು ಪರಿಸರ ಸ್ನೇಹಿಯಾದಂಥ ಕೈಗಾರಿಕೆಗಳು ಬರಬೇಕು. ಮತ್ತೆ ಮಾರುಕಟ್ಟೆ, ನೀವು ಮಂಗಳೂರಿಗೆ ಹೋದ್ರೆ ಮಂಗಳೂರು ನಗರದಲ್ಲಿ ಅಲ್ಲಲ್ಲಿ ಮಾರುಕಟ್ಟೆ ಅದು ಆಗಿದೆ ಇಲ್ಲೋ ಬೇರೆ, ಬಟ್ ಮಾರುಕಟ್ಟೆ ಅಂತ ಇದೆ. ಬಟ್ ಉಳ್ಳಾಲ ತಾಲೂಕಿಗೆ ಒಂದು ಸುಸಜ್ಜಿತವಾದಂಥ ಮಾರುಕಟ್ಟೆ ಇಲ್ಲ. ಅದು ಕೆಲವು ನಗರಗಳಂತೆ ಈಗ ತೊಕ್ಕೋಟು ಪೇಟೆ ಅಥವಾ ಉಳ್ಳಾಲ ಪೇಟೆ, ಮುಡಿಪು, ದೇರ್ಲಕಟ್ಟೆ, ಈಗ ಇಂಥ ಅನೇಕ ಒಂದು ಪೇಟೆ ಪ್ರದೇಶಗಳಿದೆ, ಪಟ್ಟಣ ಪ್ರದೇಶಗಳಿದೆ. ಅಲ್ಲಿ ಒಂದು ಕರೆಕ್ಟ್ ಆದಂತ ಒಂದು ಮಾರುಕಟ್ಟೆಗಳು ಬೇಕು. ಮತ್ತೊಂದು ಕ್ರೀಡಾಂಗಣ ಉಳ್ಳಾಲ ತಾಲೂಕಿನಲ್ಲಿ ಅದೆಷ್ಟು ಇವತ್ತು ಕ್ರೀಡಾಪಟುಗಳು ಇವತ್ತು ನಿರ್ಮಾಣಗೊಳ್ತಾ ಇದ್ದಾರೆ, ಅವರಿಗೆ ಒಂದು ಸರಿಯಾದಂತ ಒಂದು ಒಂದು ವ್ಯವಸ್ಥೆ ಆಗಬೇಕು. ಒಂದು ಕ್ರೀಡಾಂಗಣ, ತಾಲೂಕು ಕ್ರೀಡಾಂಗಣ ಬೇಕು, ಒಂದು ಪುರಭವನ ಬೇಕು, ಅದೇ ರೀತಿ ಆದಂತ ಒಂದು ರಂಗಮಂದಿರ, ಇಂಥ ಒಂದು ವ್ಯವಸ್ಥೆನೂ ಕೂಡ ಈ ತಾಲೂಕಿನ ಒಳಗಡೆ ಆಗ್ಬೇಕನ್ನುವಂಥ ಪ್ರಶ್ನೆಯನ್ನು ಇಟ್ಟುಕೊಂಡು ಈಗ ಅನೇಕ ಬೇಡಿಕೆಗಳು ವಿವಿಧ ವಿಭಾಗದ ಜನರ ಪ್ರಶ್ನೆ ಇದೆ. ಉದಾಹರಣೆಗೆ ದಲಿತರು ಇವತ್ತು ಎಲ್ಲಾ ಕಡೆಗಳಲ್ಲಿ ಕೂಡ ಸರ್ಕಾರದ ಹಣ ಬಂದ್ರೆ ಅದರಲ್ಲಿ ದಲಿತ ಮೀಸಲು ನಿಧಿ ಅಂತ ಇದೆ, ರಿಸರ್ವೇಶನ್ ಅವರಿಗೆ ಒಂದು ಫಂಡ್ ಇದೆ. ಆ ಹಣಗಳು ಇವತ್ತು ಸಂಪೂರ್ಣವಾಗಿ ದುರುಪಯೋಗ ಆಗ್ತಾ ಇದೆ. ಅದು ನಿಜವಾಗಿ ಆ ದಲಿತರಿಗೆ ಸಿಗ್ಲಿಕ್ಕೆ ಸಾಧ್ಯತೆ ಆಗ್ಬೇಕನ್ನುವಂತ ಪ್ರಶ್ನೆಯಲ್ಲಿ ದಲಿತ ಸಮುದಾಯ ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದೆ. ಅದೇ ರೀತಿ ಆದಿವಾಸಿ ಸಮುದಾಯನೂ ಕೂಡ ಭಾಗವಹಿಸ್ತಾ ಇದೆ. ಅದೇ ರೀತಿ ಇವತ್ತು ಬೀದಿ ಬದಿ ವ್ಯಾಪಾರಸ್ಥರಿಗೆ ಬಾರಿ ದೊಡ್ಡ ರೀತಿಯಾದಂತ ಒಂದು ದೌರ್ಜನ್ಯ, ಅವರನ್ನು ಅಲ್ಲಿಂದ ತೆಗೀತಕ್ಕಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅವರಿಗೂ ಕೂಡ ಒಂದು ಪರ್ಯಾಯ ವ್ಯವಸ್ಥೆ ಇವತ್ತು ನಗರ ಪ್ರದೇಶಗಳಲ್ಲಿ, ಪಟ್ಟಣ ಅಥವಾ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಅವರಿಗೆ ID card ಕೊಡಬೇಕಂತ ಇದೆ, ಗುರುತು ಚೀಟಿ ಕೊಡಬೇಕು, ಪ್ರಮಾಣ ಪತ್ರ ಕೊಡಬೇಕು, ಅವರಿಗೊಂದು ಸಾಲ ಸೌಲಭ್ಯ ಕೊಡಬೇಕು, ಎಲ್ಲ ಇದೆ. ಬಟ್ ಇಲ್ಲಿ ಇಡೀ ಉಳ್ಳಾಲ ತಾಲೂಕಿನಲ್ಲಿ ಅಂತ ಯಾವುದೇ ಆಗಿಲ್ಲ. ಕೋಟೆಕಾರ ಪಟ್ಟಣ ಪಂಚಾಯತ್ ID card ಕೊಟ್ಟಿದ್ದಾರೆ, ಬಟ್ ಇವತ್ತಿನವರೆಗೆ ಒಂದು ವ್ಯವಸ್ಥೆ ಅಂತ ಆಗಲಿಲ್ಲ. ಅವರ ಪ್ರಶ್ನೆಯೂ ಈ ಹೋರಾಟದಲ್ಲಿದೆ. ಅದೇ ಆಟೋ ರಿಕ್ಷಾ ಚಾಲಕರಿಗೆ ಪ್ರತಿಯೊಂದು ಗ್ರಾಮ ಪಂಚಾಯತ್ಗಳು ಅವರಿಗೆ ರಿಕ್ಷಾ ನಿಲ್ದಾಣಗಳನ್ನು ಮಾಡಬೇಕಂತೇಳಿ ಕಾನೂನುಬದ್ಧವಾದಂಥ ಒಂದು ವ್ಯವಸ್ಥೆ, ಬಟ್ ಎಲ್ಲಿ ಮಾಡಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇದೆ. ಹಾಗೆ ಆಟೋ ರಿಕ್ಷಾ ಚಾಲಕರು ಕೂಡ ಅವರ ಪ್ರಶ್ನೆಗಳನ್ನು ಮುಂದಿಟ್ಟುಕೊಂಡು ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ರೈತರು ಅವರ ಭೂಮಿಗಳನ್ನು ಉಳಿಸ್ತಕ್ಕಂಥ ಪ್ರಶ್ನೆ, ಕಾರ್ಮಿಕರು, ಬೇರೆ ಬೇರೆ ರೀತಿಯಾದಂಥ ಕಾರ್ಮಿಕರು ಕೂಡ ಈ ಹೋರಾಟದಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಇನ್ನೊಂದು ಕುದುರುಗಳು ನೋಡಿ, ಉಳ್ಳಾಲದಲ್ಲಿ ಸರಿಸುಮಾರು 8ರಿಂದ 10 ಕುದುರುಗಳಿದೆ ದ್ವೀಪ. ಆ ದ್ವೀಪ ನಿಜವಾಗಿ ನಮ್ಮ ಒಂದು ರಮಣೀಯವಾದಂಥ ಒಂದು ಸುಂದರವಾದಂಥ ಪ್ರದೇಶಗಳು. ಅಂತ ದ್ವೀಪಗಳಿವತ್ತು ಅಕ್ರಮ ಮರಳುಗಾರಿಕೆಯಿಂದ ದ್ವೀಪಗಳು ನಾಶ ಆಗ್ತಾ ಇದೆ, ಅರ್ಧಕ್ಕರ್ಧ ದ್ವೀಪಗಳು ಹೋಗಿದೆ. ಅಂತ ಸಂದರ್ಭದಲ್ಲಿ ಆ ದ್ವೀಪಗಳನ್ನ ರಕ್ಷಣೆ ಮಾಡಬೇಕು, ಅಲ್ಲ ಜನರ ಬದುಕನ್ನ ರಕ್ಷಣೆ ಮಾಡಬೇಕಂತ ಹೇಳಿ ದ್ವೀಪವಾಸಿಗಳು ಕೂಡ ಈ ಒಂದು ಹೋರಾಟದಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಈಗ ಯುವ ಜನರು ಉದ್ಯೋಗದ ಪ್ರಶ್ನೆಯಲ್ಲಿ ಕೈ ಜೋಡಿಸ್ತಾ ಇದ್ದಾರೆ, ವಿದ್ಯಾರ್ಥಿಗಳು, ಈಗ ಎಲ್ಲಾ ಜನಸಮುದಾಯ ಹೋರಾಟ ಒಟ್ಟಾಗಿ ನಡೆಸ್ತಕ್ಕಂಥ ಈ ಒಂದು ಹೋರಾಟ ಏಪ್ರಿಲ್ 29ರಂದು ನಡೀತಾ ಇದೆ. ಇದಕ್ಕೆ ಪೂರ್ವಭಾವಿಯಾಗಿ ಒಂದು ಜಾಥಾ, ಒಂದು ವಾಹನ ಪ್ರಚಾರ ಜಾಥಾ ನಾಡಿದ್ದು ಸೋಮವಾರ ಮತ್ತು ಮಂಗಳವಾರ 21 ಮತ್ತು 22ಕ್ಕೆ 2 ದಿವಸ ಈ ತಾಲೂಕಿನಾದ್ಯಂತ ಈ ಜಾಥಾ ಸಂಚಾರ ಮಾಡಲಿಕ್ಕಿದೆ. ಬೆಳಿಗ್ಗೆ ಸೋಮವಾರ ಬೆಳಿಗ್ಗೆ 9:30ಗೆ ನಮ್ಮ ಮುಡಿಪುನಲ್ಲಿ ಈ ಒಂದು ಜಾಥಾ ಉದ್ಘಾಟನೆಗೊಳ್ಳಲಿದೆ. ಅದೇ ರೀತಿ ಸಾಧಾರಣ ಒಂದು 25 ಕಡೆಗಳಲ್ಲಿ ಕಾರ್ಯಕ್ರಮ ನೀಡಿ ಮಂಗಳವಾರದ ದಿವಸ ಸಂಜೆ 5:30 ಗಂಟೆಗೆ ಇದೇ ತೊಕ್ಕೋಟ್ನಲ್ಲಿ ಜಂಕ್ಷನ್ ಅಲ್ಲಿ ಈ ಜಾಥಾ ಸಮಾರೋಪಗೊಳ್ಳಲಿದೆ. ಈ ಜಾಥಾದಲ್ಲಿ ಸಿಪಿಎಂ ಪಕ್ಷದ ಜಿಲ್ಲಾ ಮಟ್ಟದ ನಾಯಕರುಗಳು ಇದರಲ್ಲಿ ಭಾಗಿಗಳಾಗ್ತಾರೆ. ಮತ್ತೆ ಇಡೀ ಈಗಾಗಲೇ ವ್ಯಾಪಕವಾದಂಥ ಪ್ರಚಾರ ಇಡೀ ತಾಲೂಕಿನಲ್ಲಿ ನಮ್ಮ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಿದಾಗ ಜನರಿಂದ ಬಂದಿರತಕ್ಕಂಥ ಒಂದು ಸ್ಪಂದನ ಬಾರಿ ದೊಡ್ಡ ಮಟ್ಟದಲ್ಲಿದೆ. ಜನರು ಕೂಡ ಇದು ಹೌದು ನಮ್ಮ ಬೇಡಿಕೆ ಅಂತೇಳಿ ಪಕ್ಷಾತೀತವಾಗಿ ಎಲ್ಲಾ ವಿಭಾಗದ ಜನರನ್ನು ಕೂಡ ಇದು ಹೌದು ಅಂತ ಈ ಎಲ್ಲ ಬೇಡಿಕೆಗಳು ಬಾರಿ ಕರೆಕ್ಟ್ ಆಗಿದೆ ಅನ್ನುವಂಥದ್ದು ಮಾತುಗಳಿತ್ತು ಜನರಿಂದ ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಏಪ್ರಿಲ್ 29ರ ಒಂದು ಏನೊಂದು ಕಾರ್ಯಕ್ರಮ, ಅದು ಜನತೆಯ ಹೋರಾಟ, ಜನತೆಯ ಕಾರ್ಯಕ್ರಮ. ಆ ಮುಖಾಂತರ ಉಳ್ಳಾಲದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಎಲ್ಲಾ ಸಮುದಾಯದ ಎಲ್ಲಾ ವಿಭಾಗದ ಜನರು ಒಟ್ಟಾಗಿ ನಡೆಸ್ತಕ್ಕಂಥ ಒಂದು ಕಾರ್ಯಕ್ರಮ ಹಕ್ಕೊತ್ತಾಯ ಸಮಾವೇಶವನ್ನು ಯಶಸ್ವಿಗೊಳಿಸಲು ಮಾಧ್ಯಮದ ಮಿತ್ರರು ತಾವುಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಸಿಪಿಎಂ ಪಕ್ಷದ ಉಳ್ಳಾಲ ತಾಲೂಕು ಕಾರ್ಯದರ್ಶಿ ಸುನಿಲ್ ಕುಮಾರ್ ಬಜಾರ್ ಅವರಿಗೆ ನಾನು ಧನ್ಯವಾದವನ್ನು ಸಮರ್ಪಿಸುತ್ತೇನೆ. ಹಾಗೆಯೇ ಸೇರಿದ ಎಲ್ಲರಿಗೂ, ಪತ್ರಕರ್ತ ಮಿತ್ರರಿಗೂ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದವನ್ನು ಸೇರಿ ಹೇಳುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯಗೊಳಿಸ್ತೇನೆ.